ಇಂದು ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಇವರ ಸಂಯುಕ್ತಾಶ್ರಯದಲ್ಲಿ ಶೋಷಿತ ಜಾಗೃತಿಯ ರಾಜ್ಯ ಸಮ್ಮೇಳನ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಜನವರಿ ಭಾನುವಾರದಂದು ಚಿತ್ರದುರ್ಗದಲ್ಲಿ ಹನ್ನೊಂದು ಗಂಟೆಗೆ ನಡೆಯಲಿದೆ. ಈ ಕಾರ್ಯಕ್ರಮದ ಕ್ಕಾಗಿ ಇಂದು ನಾವು ಒಂದು ಪತ್ರಿಕಾಗೋಷ್ಠಿಯನ್ನ ಸುದ್ದಿ ಮಾಧ್ಯಮದ ಸ್ನೇಹಿತರಾದ ನಿಮ್ಮಗಳ ಮುಖಾಂತರ ಈ ತಾಲೂಕಿನಿಂದ ಸುಮಾರು ಮೂವತ್ತು ಬಸ್ಗಳು, ಇಪ್ಪತ್ತ ಐದರಿಂದ ಇಪ್ಪತ್ತೈದರಿಂದ ಮೂವತ್ತು ಬಸ್ಸುಗಳು ವ್ಯವಸ್ಥೆ ಮಾಡಲಾಗಿದೆ. ಇದು ಇದೇನು ಶೋಷಿತ ಜಾತಿಗಳ ರಾಜ್ಯ ಸಮ್ಮೇಳನ ಇದೆ, ಇದು ಕಾರ್ಯಕ್ರಮವನ್ನ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಲಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಚಿತ್ರದುರ್ಗದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು. ಈಗ ಶಿರಾ ತಾಲೂಕಿನಲ್ಲೂ ಸಹ ಎಲ್ಲಾ ಜಾತಿ ಶೋಷಿತ ಜನಾಂಗಗಳ ಪ್ರತಿನಿಧಿಗಳು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ಲಾಡ್ರಿದ್ದಾರೆ, ಕುರುಬರಿದ್ದಾರೆ, ಗೊಲ್ಲರಿದ್ದಾರೆ, ನಾಯಕ ಜನಾಂಗದ ಇದ್ದಾರೆ, ದಲಿತರಿದ್ದಾರೆ, ಕೊರಂಬ್ರಿದ್ದಾರೆ, ಕೊರಚರಿದ್ದಾರೆ, ಬೆಸ್ತರಿದ್ದಾರೆ, ಕುಂಬಾರರಿದ್ದಾರೆ, ಕಮ್ಮಾರಿದ್ದಾರೆ, ಈಡಿಗರಿದ್ದಾರೆ, ಬಲ್ಜಿಗರಿದ್ದಾರೆ, ಸವಿತಾ ಸಮಾಜದವರಿದ್ದಾರೆ, ಈ ತರ ಏನು ಅಲ್ಪಸಂಖ್ಯಾತರಿದ್ದಾರೆ, ಆ, ಮುಸಲ್ಮಾನ್ ಬಾಂಧವರು, ಏನ್ ಸಣ್ಣ ಸಣ್ಣ ಸಮುದಾಯಗಳು ಏನಿದಾವೆ, ಒಂದು ಮೂವತ್ತು ಮೂವತ್ತೆರಡು ಜಾತಿಗಳು ಆ ಭಾಗವಹಿಸ್ತಾ ಇದ್ದಾವೆ ಈ ತಾಲೂಕಿನಿಂದಲೂ. ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಇದ ಇದೇ ತಂತ್ರಗಾರಿಕೆ ಮಾಡಿ ಜಯಚಂದ್ರ ಸಾಹೇಬರು ಗೆಲ್ಲೋದಕ್ಕೆ ಇದೇ ಸಮುದಾಯಗಳು ಇವ ಈ ಚುನಾವಣೆಯಲ್ಲಿ ಕಳೆದ ಚುನಾವಣೆಯಲ್ಲಿ ಸಹಾಯ ಮಾಡಿದ್ರು, ಸಾಹೇಬ್ರ ಕೈ ಹಿಡಿದಿದ್ರು. ಈ ಜಾತಿಗಳು ಎರಡ್ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ, ಆರ್ ಸಾವಿರ ಈ ತರ ಜನಸಂಖ್ಯೆ, ಒಂದೊಂದು ಒಂದೂವರೆ ಸಾವಿರ, ಐನೂರು ಸಾವಿರ ಜನಸಂಖ್ಯೆ ಇರ್ತಕ್ಕಂಥವ್ರು ಸಹ ಈ ಸರಿನ ಅಭಿವೃದ್ಧಿ ಬಯಸಿ ಜಯಚಂದ್ರ ಸಾಹೇಬರು ಈ ಕ್ಷೇತ್ರಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡ್ತಾರೆ ಅಂತ ಹೇಳಿ ಇದೇ ಸಮುದಾಯಗಳು ಇವತ್ತೇನು ವೇದಿಕೆಯಲ್ಲಿದ್ದಾವೆ, ಈ ಸಮುದಾಯಗಳು ವಿಧಾನಸಭಾ ಚುನಾವಣೆಯಲ್ಲಿ ಜಯಚಂದ್ರ ಸಾಹೇಬರು ಕೈ ಹಿಡಿದಿದ್ರಿಂದ ಗೆಲುವಾಗೋದಕ್ಕೆ, ಅಷ್ಟೊಂದು ಲೀಡ್ ಬರೋದಕ್ಕೆ ಸಾಧ್ಯ ಆಯ್ತು. ಈಗ ಆ ತುಳಿತಕ್ಕೊಳಪಟ್ಟಂತ ಸಣ್ಣ ಸಣ್ಣ ಸಮುದಾಯಗಳ ಏನು ಬೇಡಿಕೆಗಳಿದಾವೆ ಅವುಗಳನ್ನ ಕೇಳೋದಿಕ್ಕೆ, ಅವ್ರಿಗೇನು ತುಳಿತಕ್ಕೊಳಪಟ್ಟಿದ್ದಾರೆ, ಈ ಸಮಾಜಗಳಿಗೆ ಏನ್ ನ್ಯಾಯ ಕೊಡ್ಬೇಕು, ಸಾಮಾಜಿಕ ನ್ಯಾಯನ, ಸಂವಿಧಾನ ರಕ್ಷಣೆ ಮಾಡಬೇಕು, ಸಾಮಾಜಿಕ ನ್ಯಾಯ, ಸಹಬಾಳ್ವೆ, ಸ್ವಾಭಿಮಾನದ ಸಂರಕ್ಷಣೆಗಾಗಿ ಈ ಜಾಥಾ ಮತ್ತೆ ಈ ಜಾಗೃತಿಯ ಸಮಾವೇಶವನ್ನ ಚಿತ್ರದುರ್ಗದಲ್ಲಿ ಇಪ್ಪತ್ತೆಂಟನೇ ತಾರೀಕು ಆಯೋಜನೆ ಮಾಡಿದ್ದಾರೆ. ಹಾಗಾಗಿನ ಎಲ್ಲ ಪಂಚಾಯತಿಗಳಿಂದಲೂ ಸಹ ಜನ ಈ ತಾಲೂಕಿನಿಂದ ವಾರ್ಡ್ಗಳಿಂದಲೂ ಇಪ್ಪತ್ತೆಂಟನೇ ತಾರೀಕು ಚಿತ್ರದುರ್ಗದಲ್ಲಿ ಹಾಜರಾಗಬೇಕು. ಸುದ್ದಿ ಮಾಧ್ಯಮದ ಸ್ನೇಹಿತರು ನಿಮ್ಮ ಮುಖಾಂತರನ ಅವರಿಗೆ ವಿಷಯ ತಿಳಿಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಈ ದಿನ ಕರೆದಿದ್ದೀವಿ. ಈಗ ಒಂದು ಭಾರತ ದೇಶ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಏನು ಮೇಲ್ಜಾತಿಯವರಿಂದ ತುಳಿತಕ್ಕೊಳಪಡ್ತಾರೆ, ಅವರ ಬೇಡಿಕೆಗಳೇನು, ಅವರ ಹಕ್ಕೊತ್ತಾಯಗಳೇನು ಅಂತಕ್ಕಂಥದ್ದು. ಫಸ್ಟ್ ಕಾಂತರಾಜ್ ವರದಿಯನ್ನ ರಾಜ್ಯ ಸರ್ಕಾರ ಕೂಡಲೇ ಸ್ವೀಕರಿಸಬೇಕು. ಇದು ಸಾರ್ವಜನಿಕ ಚರ್ಚೆಗೆ ಬಿಟ್ಟಂತ ವರದಿ ಅಂಗೀಕಾರ ಆಗ್ಬೇಕು, ಜಾರಿಗೊಳ್ಬೇಕು ಅಂತಕ್ಕಂಥದ್ದು. ಕೇಂದ್ರ ಸರ್ಕಾರ ಜಾತಿವಾರು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಮಾಡಿಸಬೇಕು. ಮತ್ತೆ ಇ ಡಬ್ಲ್ಯೂ ಎಸ್ ಶೇಕಡ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನು ರದ್ದುಪಡಿಸುವಂತೆ ಒತ್ತಾಯಿಸುವ ಬಗ್ಗೆ, ರಾಜಕೀಯ ಮೀಸಲಾತಿ ಲೋಕಸಭೆ ಮತ್ತು ವಿಧಾನಸಭೆ ಹಿಂದುಳಿದ ಜಾತಿಗಳು ಮತ್ತು ಅಲ್ಪಸಂಖ್ಯಾತರ ಅವಕಾಶಗಳ ಕಲ್ಪಿಸಿಕೊಡುವ ಬಗ್ಗೆ, S C, S T, O B C ಮತ್ತು ಅಲ್ಪಸಂಖ್ಯಾತರ ಜನಸಂಖ್ಯೆಗೆ ಅನುಗುಣವಾಗಿ ಶೇಕಡಾವಾರು ಪ್ರಮಾಣದ ಮೀಸಲಾತಿ ಹೆಚ್ಚಿಸಿ ಖಾಸಗಿ ಕ್ಷೇತ್ರದಲ್ಲೂ ಮೀಸಲಾತಿಯನ್ನು ವಿಸ್ತರಿಸುವ ಬಗ್ಗೆ, ಮತ್ತೆ ಮುಸಲ್ಮಾನ್ ಬಾಂಧವ ಸಮುದಾಯದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಬಲೀಕರಣ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ರಾಜೇಂದ್ರ ಸರ್ ಸಾಚಾರ್ ಅವರು ಸಲ್ಲಿಸಿರುವ ವರದಿಯನ್ನು ಕೂಡಲೇ ಅನುಷ್ಠಾನಗೊಳಿಸಬೇಕು. ಈ ತರ ಒಂದು ಬೇಡಿಕೆಗಳು ಏನು ಪರಿಶಿಷ್ಟ ಜಾತಿ, ಹಿಂದುಳಿದ ಜಾತಿ, ಅಲ್ಪಸಂಖ್ಯಾತರು, ಅಸಂಘಟಿತ ಶೋಷಿತ ಸಮುದಾಯಗಳು ಸಂಘಟನೆ ಆಗುವ ಬಗ್ಗೆ ಈ ಬೇಡಿಕೆಗಳ ಬಗ್ಗೆ ಮಾಡು ಇಲ್ಲವೇ ಮಡಿ ಎಂಬ ಪರಿಸ್ಥಿತಿ ಉಂಟಾಗಿರೋದ್ರಿಂದ ಈ ಬೇಡಿಕೆಗಳು ಈಡೇರ್ಬೇಕು ಅಂತಕ್ಕಂಥದ್ದು. ಏನ್ ಜಾತಿಗಳು ಸಣ್ಣ ಸಣ್ಣ ಶೋಷಿತ ಜಾತಿಗಳಿದಾವೆ ಅವೆಲ್ಲವೂ ಹಕ್ಕೊತ್ತಾಯ ಮಾಡಿ ಸಿದ್ದರಾಮಯ್ಯನವರ ಒಂದು ಬೇಡಿಕೆಯನ್ನ ಮುಂದಕ್ಕಿಡಕ್ಕೋಸ್ಕರ ಏನು ತೊಂದರೆಗಳು ಪಡ್ತಾ ಇದೆ, ತುಳಿತಕ್ಕೊಳಪಡ್ತಾ ಇದ್ದಾರೆ, ಆ ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತರೋದಕ್ಕೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತರೋದಕ್ಕೆ ಸಮಾವೇಶನ ಆಯೋಜನೆ ಮಾಡಿರೋದು. ಅದರಿಂದ ತಾಲೂಕಿನಾಗ ಇರ್ತಕ್ಕಂಥ ಏನು ಸಣ್ಣ ಸಣ್ಣ ಸಮುದಾಯದ ಜಾತಿಗಳಿದಾವೆ ಅವೆಲ್ಲರೂ ಸಹ ಬರಬೇಕು, ಸಮಾವೇಶದಲ್ಲಿ ಭಾಗವಹಿಸಬೇಕು, ನಿಮ್ಮ ಹಕ್ಕೊತ್ತಾಯದ ಬಗ್ಗೆ ಏನು ಕಾರ್ಯಕ್ರಮ ನಡೆಯುತ್ತೆ ಅಂತಕ್ಕಂಥದನ್ನ ತಿಳಿಬೇಕು, ಅರಿವಾಗ್ಬೇಕು, ಮೂಡಿಸ್ಬೇಕು ಅನ್ನೋದ್ರ ಬಗ್ಗೆ ಇಪ್ಪತ್ತೆಂಟನೇ ತಾರೀಕು ಕರೆದಿರೋ ಸಮಾವೇಶಕ್ಕೆ ಎಲ್ಲರೂ ಬರ್ಲಿ ಅನ್ನೋದಕ್ಕಾಗಿನ ಈ ಒಂದು ಸುದ್ದಿಗೋಷ್ಠಿಯನ್ನ ಕರೆದಿದ್ದೀವಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ.